ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಸಂಸತ್ತಿನಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ಕಲಾಪದ ಕಟ್ಟ ಕಡೆಯ ದಿವಸ. ಮುಂದಿನ ಸದನ ಶುರುವಾಗುವುದು ಮಾರ್ಚು ಒಂಬತ್ತನೇ ತಾರೀಕಿನಂದು. ನಿನ್ನೆ ನಡೆದಂಥ ವಿದ್ಯಮಾನಗಳ ಸ್ವಲ್ಪ ಮಾಹಿತಿಯನ್ನು ಹೇಳಿ ತದನಂತರ ವಿಶ್ಲೇಷಣೆಯನ್ನು ಮಾಡೋಣ. ರಾಜ್ಯಸಭೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಜಯಾ ಬಚ್ಚನ್ ಅವರಿಗೆ ಚಿತ್ರರಂಗದ ಬಗ್ಗೆ ಇನ್ನಿಲ್ಲದ ಹಾಗೆ ಆಸ್ಥೆ ಬಂದುಬಿಡ್ತು. ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ, ಸ್ಪಷ್ಟೀಕರಣಗಳನ್ನು ಕೊಡ್ತಾ ಇದ್ದಾರೆ. ವಿಪಕ್ಷದವರು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಜಯಾ ಬಚ್ಚನ್ ಅವರು ತಮ್ಮ ಪ್ರಶ್ನೆಯನ್ನು ಕೇಳಿದರು. ಅವರು ಪ್ರಶ್ನೆಯನ್ನು ಕೇಳ್ತಾರೆ, ಚಿತ್ರರಂಗದ ಮೇಲೆ ನೀವು ಇನ್ನಿಲ್ಲದ ಹಾಗೆ ಆರ್ಥಿಕ ಹೊರೆಯನ್ನು ಹೇರಿದ್ದೀರಿ ನಿಮ್ಮ ಬಜೆಟ್ನಲ್ಲಿ, ಮನರಂಜನಾ ತೆರಿಗೆಯನ್ನು ಹಾಕಿ ಚಿತ್ರರಂಗ ವಿಲಿವಿಲಿ ಒದ್ದಾಡುವ ಹಾಗೆ ಮಾಡಿದ್ದೀರಿ, ಇದು ಯಾವ ನ್ಯಾಯ ಅಂತ ಪ್ರಶ್ನೆ ಕೇಳ್ತಾರೆ ಜಯಾ ಬಚ್ಚನ್ ಅವರು. ಜಯಾ ಬಚ್ಚನ್ ಕಳೆದ ಎರಡು ದಶಕಗಳಿಂದ ಸಮಾಜವಾದಿ ಪಾರ್ಟಿಯ ರಾಜ್ಯಸಭಾ ಸದಸ್ಯ, ತಮಗೆಲ್ಲ ಗೊತ್ತಿರೋ ವಿಚಾರ. ಅವರ ನಡವಳಿಕೆಯ ಬಗ್ಗೆ ನಾನು ತಮಗೆ ಹೇಳಬೇಕಾದ ಅಗತ್ಯತೆ ಇಲ್ಲ. ಅವರು ತಮ್ಮ ಅಸಂಸದೀಯ ನಡವಳಿಕೆಯಿಂದಲೇ ಹೆಚ್ಚು ಪ್ರಖ್ಯಾತರಾದವರು. ಅದಲ್ಲದೆ ಹೊರಗಡೆ ತಮ್ಮ ಹುಸಿಗೋಪದಿಂದ, ಅಸಹನೆಯಿಂದ, ಅಗೌರವದಿಂದ ನಡೆದುಕೊಳ್ಳುವಂಥ ಅವರ ಧೋರಣೆಯಿಂದ ಪ್ರಖ್ಯಾತರಾದಂಥ ಅಥವಾ ಕುಖ್ಯಾತರಾದಂಥ ವ್ಯಕ್ತಿ. ಅವ್ರಿಗೆ ಚಿತ್ರರಂಗದ ಬಗ್ಗೆ ಇದ್ದಕ್ಕಿದ್ದ ಹಾಗೆ ಕಳಕಳಿ ಬಂದ್ಬಿಟ್ಟಿದೆ. ಪ್ರಶ್ನೆಯನ್ನು ಕೇಳಿದರು. ಜಯಾ ಬಚ್ಚನ್ ಅವರೇನೋ ಪ್ರಶ್ನೆ ಕೇಳಿದ್ರು, ಅದಕ್ಕೆ ನಿರ್ಮಲಾ ಸೀತಾರಾಮನ್ ಅವರು ಉತ್ತರ ಕೊಡಬೇಕು ಉತ್ತರ ಕೊಡಬೇಕು ಅಂತ ಅವರು ಎದ್ದು ನಿಲ್ತಾರೆ. ಎದ್ದು ನಿಂತ ತಕ್ಷಣ ವಿಪಕ್ಷದ ಗ್ಯಾಲರಿಯಿಂದ ಹೋ ಅಂತ ಗಲಾಟೆ ಶುರು ಆಗಿಬಿಡುತ್ತೆ. ನಿರ್ಮಲಾ ಸೀತಾರಾಮನ್ ಅವರು ಕಕ್ಕಾಬಿಕ್ಕಿ ಆಗಿಬಿಡ್ತಾರೆ. ಒಬ್ಬ ರಾಜ್ಯಸಭಾ ಸದಸ್ಯ ಪ್ರಶ್ನೆ ಕೇಳಿದ್ದಾರೆ, ಉತ್ತರ ಕೊಡಬೇಕಾದಂಥ ಹೊಣೆಗಾರಿಕೆ ಆ ವಿತ್ತ ಸಚಿವೆಯ ಮೇಲಿದೆ. ಆದರೆ ಆಕೆ ಉತ್ತರ ಕೊಡುವುದಕ್ಕಿಂತ ಮುಂಚೆ ಹೋ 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 ಅಂತ ಕೂಗುವುದನ್ನು ನೋಡಿ ಏನು ಮಾಡಬೇಕು ಅರ್ಥ ಆಗಲಾರದ ಸ್ಥಿತಿ ಬರ್ತಾರೆ. ಆವಾಗ ಇದ್ದಕ್ಕಿದ್ದ ಹಾಗೆ ಜಗತ್ ಪ್ರಕಾಶ್ ನಡ್ಡಾ ಅವರು ಎದ್ದು ನಿಲ್ತಾರೆ. ಪ್ರಶ್ನೆಯನ್ನು ಕೇಳಿದ್ದೀರಿ, ಉತ್ತರ ಕೊಡಲಿಕ್ಕೆ ನೀವು ವಿತ್ತ ಸಚಿವೆ ಅವಕಾಶ ಕೊಡ್ತಾ ಇಲ್ಲ, ಇದು ಯಾವ ರೀತಿಯ ವರ್ತನೆ ನಿಮ್ಮದು, ನಮಗೆ ಅರ್ಥವೇ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ತದನಂತರ ಸಾವರಿಸಿಕೊಂಡು ನಿರ್ಮಲಾ ಸೀತಾರಾಮನ್ ಅವರು ಉತ್ತರ ಹೇಳ್ತಾರೆ, ಜಯಾ ಬಚ್ಚನ್ ಜಿ, ನೀವು ಕೇಳಿದ ಪ್ರಶ್ನೆ ಬಹಳ ಯೋಗ್ಯವಾದ ಪ್ರಶ್ನೆಯನ್ನೇ ಕೇಳಿದ್ದೀರಿ ನೀವು, ಆದರೆ ಒಂದು ಸಮಸ್ಯೆ ಇದೆ ಇದರಲ್ಲಿ. ಏನು ಸಮಸ್ಯೆ? ನೀವು ಯಾವ ಪ್ರಶ್ನೆಯನ್ನು ಲೋಕಸಭೆ ರಾಜ್ಯಸಭೆಯಲ್ಲಿ ಕೇಳಬಾರ್ದು, ಅಲ್ಲಿ ಬಂದು ಈ ಪ್ರಶ್ನೆ ಕೇಳಿದ್ದೀರಿ. ಮನರಂಜನಾ ತೆರಿಗೆಯನ್ನು ವಿಧಿಸುವುದು ರಾಜ್ಯ ಸರ್ಕಾರದ ವಿಷಯ. ಅದು ಸಬ್ಜೆಕ್ಟ್ಗಳು ಸೆಂಟ್ರಲ್ ಸಬ್ಜೆಕ್ಟ್ ಮತ್ತು ಸ್ಟೇಟ್ ಸಬ್ಜೆಕ್ಟ್ ಅಂತ ಇರ್ತವೆ. ತೆರಿಗೆಗಳು ಕೂಡ ಅಷ್ಟೇ, ಕೆಲವೊಂದು ಎರಡೂ ಕಡೆ ಇದ್ದಂಥ ತೆರಿಗೆಗಳಿರ್ತವೆ.
ಮನರಂಜನಾ ತೆರಿಗೆಯನ್ನು ವಿಧಿಸುವುದು ಆಯಾ ರಾಜ್ಯ ಸರ್ಕಾರಗಳು. ಆಯಾ ರಾಜ್ಯಕ್ಕೆ ತಮಗೆ ಎಷ್ಟು ಬೊಕ್ಕಸಕ್ಕೆ ದುಡ್ಡು ಬರಬೇಕು ಅನ್ನೋದನ್ನು ನಿರ್ಭರಿಸಿ ಆಯಾ ರಾಜ್ಯ ಸರ್ಕಾರಗಳು ಅದನ್ನು ನಿರ್ಧಾರ ಮಾಡ್ತವೆ. ಚಿತ್ರರಂಗದ ಮೇಲೆ ಟ್ಯಾಕ್ಸ್ ಬಿದ್ದಿದೆ, ಮನರಂಜನಾ ತೆರಿಗೆ ಬಿದ್ದಿದೆ ಅಂದರೆ ಆಯಾ ರಾಜ್ಯ ಸರ್ಕಾರವನ್ನು ನೀವು ಪ್ರಶ್ನಿಸಬೇಕೇ ವಿನಃ ಬಂದು ಕೇಂದ್ರದ ಬಜೆಟ್ನಲ್ಲಿ ಅದಿದೆ ಅಂತ ನೀವು ಪ್ರಸ್ತಾಪ ಮಾಡಬಾರ್ದು. ನೀವು ತಪ್ಪು ಜಾಗದಲ್ಲಿ ತಪ್ಪು ಪ್ರಶ್ನೆಯನ್ನು ಕೇಳಿದ್ದೀರಿ ಅಂತ ಬರೋಬ್ಬರಿ ಕಪಾಳಕ್ಕೆ ಹೊಡೆದ ಹಾಗೆ ಹೇಳ್ತಾರೆ. ಜಯಾ ಬಚ್ಚನ್ಗೆ ಏನು ಉತ್ತರ ಕೊಡಬೇಕು ಅಂತ ಗೊತ್ತಾಗೋದಿಲ್ಲ. ನಾನು ಯಾಕೆ ಈ ಒಂದು ಸಣ್ಣ ವಿಷಯವನ್ನು ಇವತ್ತು ಪ್ರಸ್ತಾಪ ಮಾಡಿದೆ ಅಂದರೆ, ಬಂದಿರುವಂಥ ಸದಸ್ಯರಿಗೆ ತಾವು ಕೇಳುವ ಪ್ರಶ್ನೆಗೆ ಪೂರ್ವಾಭ್ಯಾಸವನ್ನು ಮಾಡಿಕೊಳ್ಳಾರ್ದೆ ಬರೋದು ಮತ್ತು ಸುಮ್ಮ ಸುಮ್ಮನೆ ಕಿರುಕುಳವನ್ನು ಉಂಟು ಮಾಡಲಿಕ್ಕೆ ಪ್ರಶ್ನೆಯನ್ನು ಕೇಳೋದು, ಜೊತೆಗೆ ತಮಗೆ ಚಿತ್ರರಂಗದ ಬಗ್ಗೆ ಆಸಕ್ತಿ ಇದೆ, ಅದರ ಬಗ್ಗೆ ಕಳಕಳಿ ಇದೆ ಅನ್ನುವುದನ್ನು ತೋರಿಸಲಿಕ್ಕಾಗಿ ತೋರಿಕೆಗಾಗಿ ಪ್ರಶ್ನೆ ಕೇಳೋದು, ಇದು ಜಯ ಬಚ್ಚನ್ ಅವರು ಮಾಡಿದಂಥ ಕೆಲಸ. ನೋಡಿ, ರಾಜ್ಯಸಭೆ ಇರಲಿ ಲೋಕಸಭೆ ಇರಲಿ ಪ್ರಶ್ನೆಗಳನ್ನು ಕೇಳಲಾಗತ್ತೆ. ಪ್ರಶ್ನೆ ಕೇಳಿದ ಮೇಲೆ ಸಚಿವರು ಉತ್ತರ ಕೊಡಬೇಕನ್ನುವಂಥ ಅನಿವಾರ್ಯತೆ ಇರುತ್ತೆ. ಅವರು ಉತ್ತರವನ್ನು ಕೊಡಲಿಕ್ಕೆ ತಮ್ಮ ಎಲ್ಲ ತಯಾರಿಯನ್ನು ಮಾಡ್ಕೊಂಡು ಉತ್ತರ ಕೊಡಲಿಕ್ಕೆ ಶುರು ಮಾಡ್ತಾರೆ. ಉತ್ತರ ಕೊಡಲಿಕ್ಕೆ ನೀವು ಆಸ್ಪದವನ್ನೇ ಕೊಡಲಾರ್ದೆ ಗಲಾಟೆ ಮಾಡಲಿಕ್ಕೆ ಶುರು ಮಾಡಿದರೆ ಅದರ ಅರ್ಥ ಏನು? ಅದರ ಅರ್ಥ ಭಾಳ ಸರಳವಾದದ್ದೇನಪ್ಪ ಅಂದ್ರೆ ಅರಾಜಕತೆಯನ್ನು ಸೃಷ್ಟಿ ಮಾಡುವುದು. ನಿನ್ನೆ ಒಂದು ಮಹತ್ತರ ಬೆಳವಣಿಗೆ ನಡೀತು. ಏನು ಮಹತ್ತರ ಬೆಳವಣಿಗೆ? ಮೊನ್ನೆ ದಿವಸ ಬುಧವಾರ ದಿವಸ ಯಾವ ವಿಷಯದ ಕುರಿತು ರಾಹುಲ್ ಗಾಂಧಿ ಸಂಸತ್ತಿನಲ್ಲಿ ಚರ್ಚೆಯನ್ನು ಮಾಡಿದ್ರು, ಯಾವ ಭಾರತ ಮತ್ತು ಅಮೆರಿಕ ಮಧ್ಯೆ ನಡೆದಂಥ ಒಪ್ಪಂದದಿಂದ ರೈತರ ಮೇಲೆ ಭಾಳ ದೊಡ್ಡ ಮಟ್ಟದ ಅನ್ಯಾಯ ಆಗಿದೆ ಅಂತ ಹೇಳ್ಕೊಂಡಿದ್ರು, ಅದರ ವಿಡಿಯೋವನ್ನು ಮಾಡಿ, ಅಂದರೆ ಸಂಪೂರ್ಣವಾದ ಮಾಹಿತಿಯನ್ನು ತಾವು ಅಂದ್ಕೊಂಡ ಹಾಗೆ ಅವರು ಅಂದ್ಕೊಂಡ ಹಾಗೆ ಒಂದು ವಿಡಿಯೋವನ್ನು ಮಾಡಿ ಅದನ್ನು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅಫಿಷಿಯಲ್ ಅಕೌಂಟ್ಗಳಲ್ಲಿ ಹರಿಬಿಟ್ಟರು. ಅಷ್ಟೇ ಅಲ್ಲ, ಅದನ್ನು ಎಲ್ಲ ಕಡೆ ಕಾರ್ಯಕರ್ತರು ಏಕಕಾಲಕ್ಕೆ ವೈರಲ್ ಆಗುವ ಹಾಗೆ ನೋಡಿಕೊಂಡ್ರು. ಅವ್ರು ಹೇಳ್ತಾರೆ, ಭಾರತ ಮತ್ತು ಅಮೆರಿಕೆಯ ಮಧ್ಯೆ ನಡೆದಂಥ ಒಪ್ಪಂದದಿಂದಾಗಿ ಭಾರತದ ರೈತ ಬೀದಿಗೆ ಬೀಳ್ತಾ ಇದ್ದಾನೆ. ಅಮೇರಿಕಾದಲ್ಲಿ ಏನಾಗಿದೆ ಅಂದರೆ, ಅಮೇರಿಕಾದಲ್ಲಿ ನಮ್ಮ ಕೃಷಿ ಪದ್ಧತಿ ಇಲ್ಲ, ಅಲ್ಲಿ ಸಾವಿರಾರು ಎಕರೆಗಳನ್ನು ಕಾಂಟ್ರಾಕ್ಟ್ ಬೇಸಲ್ಲಿ ಹೋಲ್ಸೇಲ್ ಆಗಿ ಕೃಷಿಯನ್ನು ಬಿತ್ತನೆ ಮಾಡೋದು, ಹೋಲ್ಸೇಲ್ ಆಗಿ ಕ್ರಾಪ್ ತೆಗೆಯೋದು, ಅದೆಲ್ಲ ಪ್ರಕ್ರಿಯೆ ಇರುತ್ತೆ. ನಮ್ಮಲ್ಲಿ ಬಡ ರೈತ, ಆತನ ಬರೀ ಅರ್ಧ ಎಕರೆ ಒಂದು ಎಕರೆ ಹೊಲ ಇರುತ್ತೆ, ಅವ್ರ ಜೊತೆ ನಮ್ಮನ್ನು ನೀವು ತುಲನೆ ಮಾಡಲಿಕ್ಕೆ ಆಗೋದಿಲ್ಲ. ನೀವು ಮಾಡಿಕೊಂಡಿರುವಂಥ ಒಪ್ಪಂದದಿಂದಾಗಿ ಭಾರತದ ಸೋಯಾಬೀನ್ ರೈತರು, ಭಾರತದ ಹತ್ತಿಯ ರೈತರು, ಬೇರೆ ಬೇರೆ ಧಾನ್ಯಗಳ ಹೆಸರುಗಳನ್ನು ಹೇಳ್ತಾರೆ, ಅಷ್ಟು ರೈತರು ಬೀದಿಗೆ ಬೀಳುವಂಥ ಪರಿಸ್ಥಿತಿ ಬಂದಿದೆ. ಯಾವುದೇ ಕಾರಣಕ್ಕೂ ನಾನು ಹಿಂದೆ ಸರಿಯುವುದಿಲ್ಲ. ನನ್ನ ಧ್ವನಿಯನ್ನು ನೀವು ಎಷ್ಟೇ ಅಡಗಿಸುವಂಥ ಪ್ರಯತ್ನ ಮಾಡಿದರೂ ಕೂಡ, ನನ್ನ ಮೇಲೆ ಎಷ್ಟೇ ಕೇಸ್ಗಳನ್ನು ಹಾಕಿದರೂ ಕೂಡ ನಾನು ರೈತರ ಪರವಾಗಿ ನಿಲ್ತೇನೆ, ಅದಕ್ಕಾಗಿ ನಾನು ಹೋರಾಟ ಮಾಡ್ತೀನಿ, ನನ್ನ ಧ್ವನಿ ರೈತರ ಪರವಾಗಿರುವಂಥ ಧ್ವನಿ ಅಂತ ಒಂದು ವಿಡಿಯೋ ಬಿಡುಗಡೆ ಮಾಡ್ತಾರೆ.
ಇದು ಅತಿಶಯೋಕ್ತಿಯಲ್ಲ, ಆಶ್ಚರ್ಯ ಪಡಬೇಕಾದ ವಿಚಾರವಲ್ಲ, ಏನು ಈ ರೀತಿಯಾಗಿದೆ ಅಲ್ಲ ಅಂತ ನಾವು ಯೋಚನೆ ಮಾಡಬೇಕಾಗಿಲ್ಲ. ಅತ್ಯಂತ ಸರಳವಾದಂಥ ರಾಹುಲ್ ಗಾಂಧಿ ಯಾವುದೇ ಪೂರ್ವಾಭ್ಯಾಸ ಮಾಡಿಕೊಳ್ಳಾರ್ದೆ ಮಾಡಿದಂಥ ಮತ್ತೊಂದು ವಿಡಿಯೋ. ಭಾಳ ಮಜಾ ಅಂದರೆ ಈ ವಿಡಿಯೋವನ್ನು ಇವರು ಎಕ್ಸ್ ಹ್ಯಾಂಡಲ್ನಲ್ಲಿ ಹಾಕಿದ ತಕ್ಷಣ ಹಿಂದ್ಗಡೆ ಗ್ಲಾಸಿನಲ್ಲಿ ಒಬ್ಬ ವ್ಯಕ್ತಿ ಇವ್ರಿಗೆ ಹೇಳ್ಕೊಡ್ತಾ ಇರುವಂಥ, ಅಂದರೆ ಇವ್ರಿಗೆ ಹಿಂದ್ಗಡೆ ಪ್ರಾಂಪ್ಟ್ ಮಾಡಬೇಕು, ಒಂದೊಂದು ಶಬ್ದವನ್ನು ಇವ್ರಿಗೆ ಹೇಳ್ಕೊಟ್ಟಾಗ ಇವರು ಅದನ್ನು ಹೇಳ್ತಾ ಹೋಗ್ತಾರೆ. ಅದರ ವಿಡಿಯೋವನ್ನು ಕೆಳಗಡೆ ಬಿಡುಗಡೆ ಮಾಡಿದರು, ಕಾಮೆಂಟ್ರಿ ಹಾಕಿ ಬಿಡುಗಡೆ ಮಾಡಿದರು. ಅದನ್ನೇ ಹೇಳಬೇಕಾದ ಅಗತ್ಯ ಇಲ್ಲ. ರಾಹುಲ್ ಗಾಂಧಿಗೆ ಈ ರೀತಿ ತಯಾರಿಲ್ಲದೆ ಸ್ಪಾಂಟೇನಿಯಸ್ ಆಗಿ ಎಕ್ಸ್ಟೆಂಪೋರ್ ಆಗಿ ಯಾವುದೇ ವಿಷಯವನ್ನು ಆತ ಮಾತನಾಡಲಾರ, ಆತನಿಗಿರುವಂಥ ದೌರ್ಬಲ್ಯ, ನ್ಯೂನತೆ ಅನ್ನಿ ಲೋಪ ಅನ್ನಿ ಎಲ್ಲರಿಗೂ ಎಲ್ಲವನ್ನು ಮಾತಾಡಲಿಕ್ಕೆ ಬರೋದಿಲ್ಲ, ನಾವು ಅದರ ಬಗ್ಗೆ ಮಾತಾಡೋದಿಲ್ಲ. ಆದರೆ ಆತ ಪ್ರಸ್ತಾಪ ಮಾಡಿದ ವಿಷಯಗಳಿದಾವಲ್ಲ, ಎಷ್ಟು ಸತ್ಯಕ್ಕೆ ದೂರವಾದ ವಿಷಯಗಳು ಅಂತ ಇವರ ವಿಡಿಯೋ ಬಂದ ಹದಿನೈದು ನಿಮಿಷಕ್ಕೆ ಪಿಯೂಷ್ ಗೋಯಲ್ ಅವರು ಇದಕ್ಕೊಂದು ಕೌಂಟರ್ ವಿಡಿಯೋವನ್ನು ಬಿಡುಗಡೆ ಮಾಡ್ತಾರೆ. ಇಲ್ಲಿವರೆಗೂ ಭಾರತೀಯ ಜನತಾ ಪಾರ್ಟಿ ಈ ಕೆಲಸವನ್ನು ಮಾಡ್ತಿರಲಿಲ್ಲ. ಭಾರತೀಯ ಜನತಾ ಪಾರ್ಟಿ ಏನು ಮಾಡೋದು ಅಂದರೆ, ರಾಹುಲ್ ಗಾಂಧಿ ಆಡಿದಂಥ ಮಾತಿನ ಬಗ್ಗೆ ತಾತ್ಸಾರ ಮಾಡೋದು, ಉದಾಸೀನ ಮಾಡುವುದು, ಅದರ ಕುರಿತು ಮೀಮ್ಗಳನ್ನು ಮಾಡಿ ಜೋಕ್ ಮಾಡಿಕೊಳ್ಳೋದು, ಸಣ್ಣ ಸಣ್ಣ ರೀಲ್ಗಳನ್ನು ಮಾಡಿ ಬಿಟ್ಬಿಡೋದು, ಅಲ್ಲಿಗೆ ಈತನ ಹಣೆ ಬರ ಏನು ಅಂತ ಜನರಿಗೆ ಗೊತ್ತಾಗುತ್ತೆ, ನಾವು ಯಾಕೆ ಈತನಿಗೆ ಉತ್ತರ ಕೊಡಬೇಕು ಅನ್ನುವಂಥ ಧೋರಣೆ ಭಾರತೀಯ ಜನತಾ ಪಾರ್ಟಿ ಅದಾಗಿತ್ತು. ಇಷ್ಟು ದಿವಸ ಅದೇ ನಡ್ಕೊಂಬಂತು. ಈಗ ಯಾವಾಗ ಬ್ರಹ್ಮರಾಕ್ಷಸನ ಹಾಗೆ ಎಲ್ಲ ಕಬಂಧ ಬಾಹುಗಳನ್ನು ಚಾಚಿ ಸಂಸತ್ತೆ ನಡೆಯಲಾರದ ಸ್ಥಿತಿಗೆ ಇವ್ರು ಕರ್ಕೊಂಬಂದು ನಿಲ್ಲಿಸಿದ್ರು, ಆವಾಗ ಅನಿವಾರ್ಯವಾಗಿ ಭಾರತೀಯ ಜನತಾ ಪಾರ್ಟಿ ತನ್ನ ಧ್ವನಿಯನ್ನೆತ್ತಬೇಕಾದಂಥ ಅನಿವಾರ್ಯತೆ ಬಂತು. ತಕ್ಷಣ ಈ ಅಮೆರಿಕ ಒಪ್ಪಂದಕ್ಕೆ ಕಾರಣೀಭೂತ ಆದಂಥ ಪಿಯೂಷ್ ಗೋಯಲ್ ಅದಕ್ಕೆ ಒಂದು ವಿಡಿಯೋವನ್ನು ಮಾಡಿ ಬಿಡುಗಡೆ ಮಾಡಿದರು. ಅವ್ರು ಹೇಳ್ತಾರೆ, ಭಾರತ ಮತ್ತು ಅಮೆರಿಕ ಮಧ್ಯೆ ಇನ್ನೂ ಒಪ್ಪಂದಕ್ಕೆ ಸಹಿಯೇ ಆಗಿಲ್ಲ. ಎರಡನೇದಾಗಿ ಯಾವ್ಯಾವ ರೈತರಿಗೆ ಅನ್ಯಾಯ ಆಗಿದೆ ಅಂತ ಇವ್ರು ಹೇಳ್ತಾ ಇದ್ದಾರಲ್ಲ, ಆ ಯಾವ ರೈತರಿಗೆ ಸೋಯಾಬೀನ್ ಬೆಳೆಗಾರರು ಇರಬಹುದು ಅಥವಾ ಹತ್ತಿ ಬೆಳೆಗಾರ, ಇವರು ಯಾವುದೇ ಬೆಳೆಯ ಕುರಿತು ನಮ್ಮ ಜಂಟಿ ಮಾತುಕತೆಯಲ್ಲಿ ಪ್ರಸ್ತಾಪವೇ ಆಗಿಲ್ಲ. ಮೂರನೇದಾಗಿ, ಕಳೆದ ವರ್ಷ ಮೇನಿಂದ ಹಿಡಿದು ಈ ವರ್ಷ ಜನವರಿ ಕೊನೆಯವರೆಗೂ ನಮ್ಮ ಮಧ್ಯೆ ಯಾಕೆ ಆರ್ಥಿಕ ಒಪ್ಪಂದ ಆಗಲಿಲ್ಲ, ವ್ಯಾಪಾರ ವಹಿವಾಟಿನ ಒಪ್ಪಂದ ಆಗಿಲ್ಲ ಅಂದರೆ, ನಮ್ಮ ರೈತರ ಹಿತಾಸಕ್ತಿಯನ್ನು ಬಲಿ ಕೊಡುವಂಥ ಪ್ರಪೋಸಲನ್ನು ಅಮೆರಿಕ ಕೊಟ್ಟದ್ದಕ್ಕೆ ನಾವು ನಿರಾಕರಿಸ್ತಾ ಬಂದ್ವಿ. ಈ ದೇಶದ ಮೂಲ ಆಶಯವೇ ಅನ್ನದಾತನನ್ನು ಕಾಪಾಡುವುದು, ಅದರ ವಿರುದ್ಧವಾದ ಧೋರಣೆಯನ್ನು ಸರ್ಕಾರ ಕೈಗೊಳ್ಳೋದೇ ಇಲ್ಲ. ರಾಹುಲ್ ಗಾಂಧಿ ಅವರು ಮಾತನಾಡಿರುವ ಪ್ರತಿ ಶಬ್ದ ಕೂಡ ಸುಳ್ಳನ್ನು ಸುಳ್ಳಿನಿಂದ ಕೂಡಿರುವಂಥದ್ದು. ಇದನ್ನು ಜನ ನಂಬಬಾರದು, ಅಮಾಯಕರು ರೈತರು ಇವರ ಮಾತನ್ನು ಕೇಳಿ ದಾರಿ ತಪ್ಪಬೇಡಿ ಅಂತ ಪಿಯೂಷ್ ಗೋಯಲ್ ಒಂದು ವಿಡಿಯೋವನ್ನು ಬಿಡುಗಡೆ ಮಾಡಿದರು. ದುರಂತ ಅಂದರೆ ರಾಹುಲ್ ಗಾಂಧಿ ಅವರ ವಿಡಿಯೋ ಮಿಲಿಯನ್ ಗಟ್ಟಲೆ ನೋಡ್ತಾರೆ, ಪಿಯೂಷ್ ಗೋಯಲ್ ವಿಡಿಯೋ ಬಗ್ಗೆ ಯಾರಿಗೆ ಗಮನವೇ ಇರೋದಿಲ್ಲ. ಇದು ಈ ದೇಶದಲ್ಲಿರುವಂಥ ದುರಂತ.
ಇದಾದ ಮೇಲೆ ನಡೆದಂಥ ಘಟನೆ, ನಿನ್ನ ಕಟ್ಟ ಕಡೆಯ ದಿವಸ ಸಂಸತ್ತಿನಲ್ಲಿ ರಾಹುಲ್ ಗಾಂಧಿಯವರನ್ನ ಭೇಟಿ ಮಾಡಲಿಕ್ಕೆ ರೈತ ನಾಯಕರು ಬರ್ತಾರೆ. ಬೇರೆ ಬೇರೆ ರಾಜ್ಯಗಳ ರೈತರ ನಾಯಕರು ಇವರನ್ನು ಭೇಟಿಯಾಗಲಿಕ್ಕೆ ಬರ್ತಾರೆ. ಹರಿಯಾಣದಿಂದ ಬರ್ತಾರೆ, ಪಂಜಾಬ್ದಿಂದ ಬರ್ತಾರೆ, ಉತ್ತರ ಪ್ರದೇಶದಿಂದ ಬರ್ತಾರೆ. ಎಲ್ಲ ಕಡೆ ಲೀಡರ್ಗಳು ಬಂದು ಇವರ ಅಫಿಷಿಯಲ್ ಕಚೇರಿ ಏನಿದೆಯಲ್ಲ ಸಂಸತ್ನಲ್ಲಿರುವಂಥ ವಿಪಕ್ಷ ನಾಯಕನ ಕೊಠಡಿಗೆ ಬಂದು ಇವರ ಜೊತೆ ಗಂಟೆಗಟ್ಟಲೆ ಮಾತುಕತೆಯನ್ನು ನಡೆಸ್ತಾರೆ. ಮುಂದಿನ ರೂಪುರೇಷೆಗಳು ಹೇಗಿರಬೇಕು, ಅಮೇರಿಕೆಯ ಒಪ್ಪಂದದಿಂದಾಗಿ ಭಾರತದ ರೈತನಿಗೆ ಭಾಳ ದೊಡ್ಡ ಮಟ್ಟದ ಅನ್ಯಾಯ ಆಗ್ತಾ ಇದೆ, ಇದರ ವಿರುದ್ಧ ದೇಶಾದ್ಯಂತ ನಮ್ಮ ಹೋರಾಟ ಶುರುವಾಗಬೇಕು, ಬೀದಿಗಿಳಿದು ಹೋರಾಟ ಮಾಡಬೇಕು, ರಸ್ತೆ ತಡೆ ಮಾಡಬೇಕು, ರೈಲನ್ನು ನಿಲ್ಲಿಸಬೇಕು, ಹರತಾಳವನ್ನು ಮಾಡಬೇಕು, ಆ ಆಮರಣ ಅಂತ ಉಪವಾಸ ಸತ್ಯಾಗ್ರಹ ಮಾಡಬೇಕು, ಅದಕ್ಕಾಗಿ ರೂಪುರೇಷೆಗಳನ್ನು ಮಾಡಬೇಕು. ನೀವು ರೈತರ ಪರವಾಗಿ ಮೊನ್ನೆ ಧ್ವನಿಯನ್ನೆತ್ತಿದ್ದೀರಿ ಸಂಸತ್ತಿನಲ್ಲಿ, ನೀವು ನಮ್ಮ ನಾಯಕತ್ವವನ್ನು ವಹಿಸಿಕೊಳ್ಳಿ, ನಾವೆಲ್ಲ ಸೇರಿ ಹೋರಾಟವನ್ನು ಮಾಡೋಣ. ಫೋಟೋ ಸೆಷನ್ ಆಯಿತು. ಎಲ್ಲ ರೈತ ನಾಯಕರನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ರಾಹುಲ್ ಗಾಂಧಿಯವರು ಧೀಮಂತ ನಾಯಕನ ಹಾಗೆ, ಜನನಾಯಕನ ಹಾಗೆ ಫೋಟೋ ತೆಗೆಸ್ಕೋತಾರೆ. ಅದಾದಮೇಲೆ ಮಾಧ್ಯಮದವ್ರು ಕೇಳ್ತಾರೆ, ಏನು ರೈತ ನಾಯಕರು ಬಂದಿದ್ರಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ? ರಾಹುಲ್ ಗಾಂಧಿ ಹೇಳ್ತಾರೆ, ನಾನು ಈಗಾಗಲೇ ಸಂಸತ್ನಲ್ಲಿ ಇದರ ಪ್ರಸ್ತಾಪ ಮಾಡಿದ್ದೇನೆ, ರೈತರಿಗೆ ಅನ್ಯಾಯ ಆಗಲಿಕ್ಕೆ ನಾನು ಬಿಡೋದಿಲ್ಲ, ನಾನು ಇದಕ್ಕಾಗಿ ಎಂಥ ಪರಿಸ್ಥಿತಿ ಬಂದರೂ ಹೋರಾಟ ಮಾಡ್ತೀನಿ, ಜೈಲಿಗೆ ಹಾಕಿದರೂ ಸರಿ, ನನ್ನ ಸದಸ್ಯತ್ವ ಹೋದರೂ ಸರಿ, ನನ್ನ ಮೇಲೆ ಕ್ರಮ ಕೈಗೊಂಡರೂ ಸರಿ, ನನ್ನ ಧ್ವನಿಯನ್ನು ಇವರು ಅಡಗಿಸ್ಲಿಕ್ಕೆ ಸಾಧ್ಯ ಇಲ್ಲ, ಎಂಥ ಪ್ರಕರಣ ಬೇಕಾದರೂ ನೀವು ದಾಖಲು ಮಾಡಿ, ನಾನು ಹೋರಾಟ ಮಾಡ್ತೇನೆ. ಇಲ್ಲಿವರೆಗೂ ಅವರು ಚುನಾವಣಾ ಆಯೋಗದ ವಿರುದ್ಧವಾಗಿ ಹೋರಾಟ ಮಾಡಿದರು, ಇಲ್ಲಿವರೆಗೂ ಗೌತಮ್ ಅದಾನಿ, ಅಂಬಾನಿ ಅವರ ವಿರುದ್ಧವಾಗಿ ಹೋರಾಟ ಮಾಡಿದರು, ಮೊನ್ನೆ ಅನಿಲ್ ಅಂಬಾನಿ ವಿರುದ್ಧವಾಗಿ ಹೋರಾಟ ಮಾಡಿದರು. ಯಾವುದರ ವಿರುದ್ಧ ಹೋರಾಟ ಮಾಡಿಲ್ಲ ಹೇಳಿ ರಾಹುಲ್ ಗಾಂಧಿ? ಎಲ್ಲದರ ವಿರುದ್ಧ ಹೋರಾಟ ಮಾಡಿದರು, ಎಲ್ಲ ಅಸ್ತ್ರಗಳು ಫೇಲ್ ಆದವು. ಹೋಗಲಿ, ನರವಣೆ ವಿಷಯವನ್ನು ಈ ಸಲ ಎತ್ತಿದ್ರಲ್ಲ, ನರವಣೆ ವಿಷಯ ಯಾವುದಾದ್ರೂ ತಾರ್ಕಿಕ ಅಂತ್ಯವನ್ನು ಪಡೀತಾ? ಅವರ ಪುಸ್ತಕದ ಕುರಿತು ಪ್ರಸ್ತಾಪ ಮಾಡಿ ನಮ್ಮ ಸೈನ್ಯದ ಜೊತೆ ನರೇಂದ್ರ ಮೋದಿ ಅವರ ನಡವಳಿಕೆ, ಅವರು ಸೈನ್ಯಕ್ಕೆ ಪರಮಾಧಿಕಾರ ಕೊಟ್ಟದ್ದು ತಪ್ಪು ಅಂತ ಇವರೆಲ್ಲ ಮಾತಾಡಿದ್ರಲ್ಲ, ಅದಕ್ಕೆ ಏನಾದರೂ ಒಂದು ತಾರ್ಕಿಕ ಅಂತ್ಯವನ್ನು ಕೊಟ್ರಾ? ಅಥವಾ ಸಂಸತ್ತಿನಲ್ಲಿ ಅದು ಚರ್ಚೆ ಆಗುವ ಹಾಗೆ ಏನಾದರೂ ಮಾಡಿದ್ರಾ? ಅದು ಮಾಡಲಿಲ್ಲ, ಅದನ್ನು ಕೈ ಬಿಟ್ಬಿಟ್ರು. ಕೇಸ್ ಬಿದ್ದ ದಿವಸ ಬೆಳಗ್ಗೆ ಕೇಸ್ ಬಿತ್ತು, ಸಂಜೆ ವಿಷಯ ಬದಲಾಯಿತು. ಇದ್ದಕ್ಕಿದ್ದ ಹಾಗೆ ಅಮೆರಿಕ ಒಪ್ಪಂದದ ಬಗ್ಗೆ ಮಾತುಕತೆ ಶುರು ಮಾಡಿದರು. ಅಂದರೆ ಯಾವ ವಿಷಯ ಟುಸ್ ಅನ್ನತ್ತೋ ಅದನ್ನು ಬಿಟ್ಬಿಡೋದು, ಮತ್ತೊಂದು ವಿಷಯವನ್ನು ಆಯ್ಕೆ ಮಾಡಿಕೊಳ್ಳೋದು, ಅರಾಜಕತೆಯನ್ನು ಸೃಷ್ಟಿ ಮಾಡೋದು, ಇದು ಈಗ ನಡೀತಾ ಇರುವಂಥ ವಿದ್ಯಮಾನ. ಪ್ರಶ್ನೆ ಅದಲ್ಲ. ಪ್ರಶ್ನೆ ನಾನು ಹೇಳೋದೇನೆಂದರೆ, ಈಗ ಒಟ್ಟು ಆರು ರಾಜ್ಯಗಳ, ಐದು ರಾಜ್ಯ, ಒಂದು ಕೇಂದ್ರಾಡಳಿತ ಪ್ರದೇಶ ಪಾಂಡಿಚೇರಿ ಸೇರಿ ಚುನಾವಣೆಗಳಿದ್ದಾವೆ. ಚುನಾವಣೆಯಲ್ಲಿ ನಿಮಗೆ ಚುನಾವಣೆಯ ಮೂಲ ವಸ್ತು ಬೇಕು, ಚುನಾವಣೆಗೆ ಹೋರಾಟ ಮಾಡಲಿಕ್ಕೆ ವಸ್ತು ಬೇಕು. ನರೇಂದ್ರ ಮೋದಿ ಸರ್ಕಾರದಲ್ಲಿ ನೀವು ಭ್ರಷ್ಟಾಚಾರ ಆರೋಪ ಮಾಡಿ ಹೋರಾಟ ಮಾಡುವ ಹಾಗಿಲ್ಲ, ದುರಾಡಳಿತ ಅಂತ ಹೋರಾಟ ಮಾಡುವ ಹಾಗಿಲ್ಲ, ದಕ್ಷತೆಯ ಕೊರತೆ ಇದೆ ಅದಕ್ಷರು ಅಂಥೇಳಿ ನೀವು ಗಲಾಟೆ ಮಾಡೋ ಹಾಗಿಲ್ಲ, ಅಥವಾ ಸರ್ಕಾರಿ ಯಂತ್ರ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೋರಾಟ ಮಾಡೋ ಹಾಗಿಲ್ಲ, ಆರ್ಥಿಕತೆ ಕುಸಿದು ಬಿದ್ದಿದೆ, ದೇಶ ಆರ್ಥಿಕವಾಗಿ ಹಿನ್ನೆಲೆ ಬಿದ್ದಿದೆ ಅಂತ ನೀವು ಗಲಾಟೆ ಮಾಡೋ ಹಾಗಿಲ್ಲ, ನಿರುದ್ಯೋಗ ಅಂತ ಗಲಾಟೆ ಮಾಡೋ ಹಾಗಿಲ್ಲ. ಹಾಗಾದರೆ ಏನು ಮಾಡಬೇಕು?
ಸಂದರ್ಭದಲ್ಲಿ ಸರಿಯಾಗಿ ಸಿಕ್ಕುವುದು ಅಮಾಯಕರಾದಂಥ ರೈತರು. ಇವರನ್ನು ಬಳಸಿಕೊಳ್ಳುವುದು ರೈತ ನಾಯಕರು. ನಿಮಗೆ ನೆನಪಿರಲಿ, ಮೂರು ಕೃಷಿ ಮಸೂದೆಯ ತಿದ್ದುಪಡಿಯನ್ನು ನರೇಂದ್ರ ಮೋದಿ ಅವರು ಮಾಡಿದ ಸಂದರ್ಭದಲ್ಲಿ ಯಾರ್ಯಾರು ಹೋರಾಟ ಮಾಡಿದ್ರಲ್ಲ, ಎಲ್ಲರೂ ಕೂಡ ಮುಂದೆ ಪಂಜಾಬ್ ಚುನಾವಣೆಯಲ್ಲಿ ಅಭ್ಯರ್ಥಿಗಳಾಗಿದ್ದರು. ಎಲ್ಲರೂ ಕೂಡ ಚುನಾವಣೆಯಲ್ಲಿ ಸೋಲನ್ನಪ್ಪಿದರು. ಎಲ್ಲರೂ ಕೂಡ ಚುನಾವಣೆಯನ್ನು ಮೂಲ ಆಧಾರವಾಗಿಟ್ಟುಕೊಂಡು ಪೃಷ್ಠಭೂಮಿಯನ್ನಾಗಿ ಮಾಡಿಕೊಂಡು ಅಖಾಡ ಮಾಡುವ ಪ್ರಯತ್ನವನ್ನು ಮಾಡಿದರು. ಎಲ್ಲರೂ ಕೂಡ ಎಡವಿದ್ರು. ಬಚಾವಾಗಿದ್ದು ಪಂಜಾಬ್ ಮಾತ್ರ. ಪಂಜಾಬ್ನಲ್ಲಿ ಮಾತ್ರ ಅವರಿಗೆ ಯಶಸ್ಸು ಸಿಕ್ಬಿಡ್ತೀವಿ. ಉಳಿದ ಉತ್ತರ ಪ್ರದೇಶ ಆಗಲಿ, ಹರಿಯಾಣ ಆಗಲಿ, ಎಲ್ಲಿಯೂ ಅವರಿಗೆ ಅದರ ಲಾಭ ಸಿಗಲೇ ಇಲ್ಲ. ಸಲೀಂ ಯಾದವ್ ಅಲಿಯಾಸ್ ಯೋಗೇಂದ್ರ ಯಾದವ್ ಒಂದು ಸಂದರ್ಶನದಲ್ಲಿ ಹೇಳ್ತಾರೆ, ನಾವು ಇನ್ನೇನು ತಯಾರಿ ಮಾಡಿಕೊಡ್ಲಿಕ್ಕೆ ಸಾಧ್ಯ ಇವರಿಗೆ, ವಿಪಕ್ಷದವ್ರಿಗೆ, ಅಖಿಲೇಶ್ ಯಾದವ್ಗೆ, ರಾಹುಲ್ ಗಾಂಧಿಗೆ ಇಷ್ಟು ಇನ್ನೆಂಥ ತಯಾರಿ ಮಾಡಿಕೊಡ್ಲಿಕ್ಕೆ ಸಾಧ್ಯ? ಸ್ವತಃ ಚುನಾವಣೆ ಹತ್ತಿರ ಬಂದ ಸಂದರ್ಭದಲ್ಲಿ ರೈತರ ಹೋರಾಟ ಅನ್ನುವ ಹೆಸರಿನಲ್ಲಿ ನಿರಂತರವಾಗಿ ಗಲಾಟೆ ಮಾಡಿ ವಿರುದ್ಧ ಧ್ವನಿಯನ್ನು ಎತ್ತಿ ನಾವು ತಯಾರಿಯನ್ನು ಮಾಡಿಕೊಟ್ಟಿದ್ವಿ. ಆ ಪಿಚ್ಚನ್ನು ಸರಿಯಾಗಿ ಇವರೆಲ್ಲ ಬಳಸ್ಕೊಳ್ಳಿಲ್ಲ. ಎಲ್ಲೇ ಹೋದರೆ ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯವೇ ಇರಲಿಲ್ಲ ಅನ್ನುವಂಥ ಮಾತನ್ನು ಸ್ವತಃ ಎರಡು ಸಾವಿರದ ಇಪ್ಪತ್ತೆರಡರ ನಂತರದ ದಿನಗಳಲ್ಲಿ ಈ ಯೋಗೇಂದ್ರ ಯಾದವ್ ಹೇಳಿರ್ತಾರೆ, ಸಲೀಂ ಯಾದವ್. ಅಂದರೆ ಇವರ ಮೂಲ ಉದ್ದೇಶವೇ ಈಗ ಮತ್ತೆ ಚು ರೈತರ ಹೋರಾಟವನ್ನು ಶುರು ಮಾಡೋದು. ಯಾವ ಅಗ್ರಿಮೆಂಟೇ ಆಗಿಲ್ಲ, ಆ ಅಗ್ರಿಮೆಂಟನ್ನು ಪ್ರಸ್ತಾಪ ಮಾಡೋದು ಮಾಡಿ ರೈತರಿಗೆ ಅನ್ಯಾಯ ಆಗಿದೆ. ಹೇಗೆ ರೈತರಿಗೆ ಅನ್ಯಾಯ ಆಗಿದೆ? ಮಾತುಕತೆಗೆ ಬರೋದಿಲ್ಲ. ಮಾತುಕತೆಗೆ ಬನ್ನಿ ಅಂತ ಕರೆದ್ರೆ ನಿಮ್ಮ ಜೊತೆ ಮಾತಾಡಲ್ಲ, ನರೇಂದ್ರ ಮೋದಿ ಜೊತೆ ಮಾತಾಡಬೇಕು ಅಂತಾರೆ. ಅಲ್ಲ ಸ್ವಾಮಿ, ಕೃಷಿ ಸಚಿವರು ಇದ್ದಾರಲ್ಲ, ಅವ್ರ ಜೊತೆ ಮಾತುಕತೆ ನಡೆಸಿ ನೀವು. ಮಧ್ಯಪ್ರದೇಶಕ್ಕೆ ಮಾಮ ಇದ್ದಾರೆ, ಅವ್ರ ಜೊತೆ ಮಾತಾಡಿ. ಇಲ್ಲ ಇಲ್ಲ ಇಲ್ಲ, ನಾವು ನರೇಂದ್ರ ಮೋದಿ ಜೊತೆ ಮಾತಾಡಬೇಕು. ನರೇಂದ್ರ ಮೋದಿ ಅವರ ನಿವಾಸಕ್ಕೆ ನಾವು ಮುತ್ತಿಗೆ ಹಾಕ್ತೀವಿ. ಅಲ್ಲ ಸ್ವಾಮಿ, ನಿಮಗೆ ಅನ್ಯಾಯ ಆಗಿದೆ, ನಿಮ್ಮ ರೈತರಿಗೆ ತೊಂದರೆ ಆಗಿದೆ, ಮಾತುಕತೆಯನ್ನು ನಡೆಸಬೇಕು ಅಂತೀರಿ, ಮಾತುಕತೆಯನ್ನು ನಡೆಸಿ ಸಮಸ್ಯೆ ಇದ್ದರೆ ಪರಿಹಾರ ಮಾಡ್ಕೊಳ್ಳಿ. ಇಲ್ಲ ಇಲ್ಲ, ನಾವು ನರೇಂದ್ರ ಮೋದಿ ಜೊತೆ ಮಾತಾಡಬೇಕು. ಅವಾಗ ನರೇಂದ್ರ ತೋಮರ್ ಅಂತಿದ್ರು, ಅವ್ರ ಜೊತೆ ಮಾತುಕತೆಯನ್ನು ನಡೆಸಿ. ನಡೆಸಲ್ಲ. ಯಾವ ಸ್ಥಿತಿಗೆ ಬಂತು ಅಂದರೆ ಕೊನೆಗೆ ನರೇಂದ್ರ ಮೋದಿ ಅವರು ಇದನ್ನು ಚುನಾವಣಾ ವಿಷಯವನ್ನಾಗಿ ಮಾಡ್ಕೋತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅವರು ಕೃಷಿ ಕಾಯ್ದೆಯನ್ನೇ ಕೈ ಬಿಡಬೇಕಾದ, ತಿದ್ದುಪಡಿಯನ್ನು ಕೈ ಬಿಡಬೇಕಾದಂಥ ಅನಿವಾರ್ಯತೆ ಬಂದು ಒದಗಿತು. ಅದೇನಾದರೂ ಅವತ್ತಿನ ದಿವಸ ಅನುಷ್ಠಾನ ಆಗಿಬಿಟ್ಟಿದ್ರೆ ರೈತರು ಈ ರೀತಿ ಅಬ್ಯಪಾರಿಯಾಗಿ ಬದುಕನ್ನು ನಡೆಸಬೇಕಾದ ಅಗತ್ಯತೆ ಇರಲಿಲ್ಲ. ಇದು ಜಾಗತಿಕವಾಗಿ ಭಾರತದ ರೈತ ಮಾದರಿ ರೈತನಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗ್ತಾ ಇತ್ತು. ಜನವರಿ ಇಪ್ಪತ್ತಾರನೇ ತಾರೀಕು ಇವರು ಮಾಡಿದಂಥ ಅತಿ ದೊಡ್ಡದಾದಂಥ ಅರಾಜಕತೆ ಇದೆಯಲ್ಲ, ಅವತ್ತು ತಪ್ಪಿ ತಪ್ಪಿ ಗುಂಡು ಹಾರಿಸಿಬಿಡ್ಲಿ ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಾಯಿದ್ರು. ಎಲ್ಲ ರೀತಿಯ ತಯಾರಿಗಳನ್ನು ಮಾಡಿಕೊಳ್ಳಾಗಿತ್ತು. ಹೇಗೆ ಮೊನ್ನೆ ಸಂಸತ್ತಿನಲ್ಲಿ ಸ್ಪೀಕರನ್ನು ಹೊಡೆಯಲಿಕ್ಕೆ ಪ್ರಯತ್ನ ಮಾಡಿದರು, ನರೇಂದ್ರ ಮೋದಿ ಅವರ ಮೇಲೆ ದಾಳಿ ಮಾಡಲಿಕ್ಕೆ ಮಹಿಳಾ ಮಣಿಯರನ್ನು ನಿಲ್ಲಿಸಲಾಗಿತ್ತು, ಅದೇ ರೀತಿಯಾದಂಥ ಟೂಲ್ ಕಿಟ್ಟನ್ನು ಆ ಸಂದರ್ಭದಲ್ಲಿ ಕೂಡ ಬಳಸುವ ಪ್ರಯತ್ನ ಆಗಿತ್ತು. ಅವತ್ತು ತಾಳ್ಮೆಯಿಂದ ಬಚಾವಾಗಿದ್ದರಿಂದ ಒಂದು ದೊಡ್ಡದಾದಂಥ ದುರಂತ ತಪ್ಪಿತು. ಇಲ್ಲೇ ಹೋದರೆ ರೈತರ ವಿರುದ್ಧದ ಸರ್ಕಾರ ಅಂತ ಬಿಂಬಿಸುವಂಥ ಎಲ್ಲ ಪ್ರಯತ್ನಗಳನ್ನು ಮಾಡಲಾಗ್ತಾ ಇತ್ತು. ನೋಡಿ, ವಿಚಿತ್ರ ಅಂದರೆ ಇಷ್ಟೆಲ್ಲ ಆಯ್ತಲ್ಲ, ಉತ್ತರ ಪ್ರದೇಶದಲ್ಲಿ ಯಾಕೆ ಇವರು ರಾಸ್ತಾ ರೋಕೋ ಮಾಡಲಿಲ್ಲ, ಅಲ್ಲಿ ಯಾಕೆ ಗಲಾಟೆ ಮಾಡಲಿಲ್ಲ, ಅಲ್ಲಿ ಯಾಕೆ ಸಾರ್ವಜನಿಕ ಆಸ್ತಿ ಪಾಸ್ತಿಯನ್ನು ಹಾಳು ಮಾಡಲಿಲ್ಲ ರೈತರು? ಯಾಕೆಂದರೆ ಅಲ್ಲಿ ಯೋಗಿ ಆದಿತ್ಯನಾಥ್ ಇದ್ದಾರೆ. ಕರೆ ಕೊಟ್ಬಿಟ್ಟ ಒಂದು ದಿವಸ ರಾಕೇಶ್ ಟಿಕಾಯತ್, ಏನಂತ, ಲಖನೌಗೆ ಬರ್ತಾ ಇದ್ದೀವಿ ನಾವು, ಹುಷಾರಾಗಿರಿ, ಲಖನೌಗೆ ರೈತರು ದಾಳಿ ಮಾಡ್ತಾ ಇದ್ದಾರೆ. ಆತ ಹಾಗೆ ಪತ್ರಿಕಾಗೋಷ್ಠಿ ಮಾಡಿದ ಹತ್ತು ನಿಮಿಷದ ಒಳಗಡೆ ಯೋಗಿ ಆದಿತ್ಯನಾಥ್ ಅವರ ಸ್ಟೇಟ್ಮೆಂಟ್ ಇತ್ತು, welcome to Uttar Pradesh, well welcome to Lucknow, ಬನ್ನಿ ರೈತರ ಹೋರಾಟಗಾರರು ಯಾರ್ಯಾರಿದ್ರೆ ಬನ್ನಿ ಅಂತ. ಯಾವಾಗ welcome to Lucknow ಅಂತ ಯೋಗಿ ಆದಿತ್ಯನಾಥ್ ಹೇಳಿದ್ರು, ರಾಕೇಶ್ ಟಿಕಾಯತ್ ಕೈ ಬಿಟ್ಬಿಟ್ಟ. ಆತನ ಧ್ವನಿಯನ್ನು, ಯೋಗಿಜಿಯವರ ಧ್ವನಿಯನ್ನು ರಾಕೇಶ್ ಟಿಕಾಯತ್ ಅರ್ಥ ಮಾಡ್ಕೊಂಬಿಟ್ಟ. ನನ್ನನ್ನು ಬಿಡೋದಲ್ಲ ಇವರು, ಹಾಕಿ ಚಚ್ಚುತ್ತಾರೆ ಇವರು ಅಂತ. ನೋಡಿ, ಹನ್ನೊಂದನೇ ತಾರೀಕಿಂದ ಉತ್ತರ ಪ್ರದೇಶದಲ್ಲಿ ಅಧಿವೇಶನ ನಡೀತಾ ಇದೆ. ಅಲ್ಲಿ ಗೂಂಡಾಗಳಿಗಿಂತ ಗೂಂಡಾಗಳಿದ್ದಾರೆ ರೀ. ಸಮಾಜವಾದಿ ಪಾರ್ಟಿ ಹಿನ್ನೆಲೆಯಿಂದ ಬಂದವರು, ಗೂಂಡಾಗಿರಿ ಮಾಡಿದವರೇ. ಯಾರ್ಯಾರು ರಂಗದಾರಿ ಮಾಡ್ತಾರೋ, ಯಾರು ಕೊಲೆ ಸುಲಿಗೆ ಮಾಡ್ತಾರೋ ಅವ್ರಿಗೆ ಟಿಕೆಟ್ ಕೊಡೋದಲ್ಲಿ ಅವರೆಲ್ಲ ಎಮ್ ಎಲ್ ಎಗಳಾಗಿ ಕೂತಿದ್ದಾರೆ. ನಾನು ಸ್ವತಃ ಮುಖ್ಯಮಂತ್ರಿಯವರ ನಿವಾಸದಲ್ಲಿ ವಿಪಕ್ಷದ ಎಮ್ ಎಲ್ ಎಗಳು ಹೇಗಿದ್ದಾರೆ ಕಣ್ಣಾರೆ ನೋಡಿ ಬಂದಿದ್ದೀನಿ. ಅವ್ರು ನೋಡಿದರೆ ಒಬ್ಬೊಬ್ಬ ರೌಡಿಗಳ ಥರ ಕಾಣಿಸ್ತಾರೆ. ಅಜಾನುಬಾಹು ದೇಹ, ಅಲ್ಲಿಯ ಪ್ರಕೃತಿ ಆ ರೀತಿ ಬೆಳೆದಿರ್ತಾರೆ. ಆದರೆ ನಿಮಗೆ ಒಬ್ಬ ವ್ಯಕ್ತಿಯನ್ನು ನೋಡಿದ ತಕ್ಷಣ ಈತನ ಒಳಗಡೆ ತಾಮಸ ಪ್ರವೃತ್ತಿ ನೋಡಿದ ತಕ್ಷಣ ಕಾಣುತ್ತೆ, ಸಿಕ್ಸ್ ಸೆನ್ಸ್ ಅದು. ಹಾಗೆ ಇಡೀ ವಿಧಾನಮಂಡಲದಲ್ಲಿ ಆ ರೀತಿಯ ವಿಪಕ್ಷವನ್ನು ಇಟ್ಕೊಂಡಂಥ ಯೋಗಿ ಆದಿತ್ಯನಾಥ್ ಒಬ್ಬನೇ ಒಬ್ಬ ತುಟಿ ಪಿಟಕ್ ಅನ್ನಲಾರದ ಹಾಗೆ ವಿಧಾನಮಂಡಲದ ಅಧಿವೇಶನವನ್ನು ನಡೆಸ್ತಾರೆ. ಮುಂಚೆ Akhilesh Yadav M L A ಆಗಿದ್ರು. ಯಾವಾಗ ಮಿಟ್ಟಿ ಮೇ ಮಿಲಾದುಂಗ ಏಕೇಕು ಅಂತ ಹೇಳಿದ್ರು ನರ ಯೋಗಿ ಆದಿತ್ಯನಾಥ್, ಎದ್ದು ಬಿದ್ದು ಓಡೋಗಿ ಸಂಸತ್ ಸದಸ್ಯರಾಗಿ ದಿಲ್ಲಿಯಲ್ಲಿ ಕೂತ್ಕೊಂಡ್ರೆ. ಯಾಕಂದ್ರೆ ಬೇಳೆ ಬೇಯತ್ತೆ. ದಿಲ್ಲಿಯಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಏನು ಬೇಕಾದರೂ ಮಾಡ್ಬೋದು, ಉತ್ತರ ಪ್ರದೇಶದಲ್ಲಿ ಮಾಡೋಕ್ಕಾಗಲ್ಲ. ನರೇಂದ್ರ ಮೋದಿ ಅವರು ಎಲ್ಲಿ ಕಠೋರವಾದಂಥ ನಿಲುವನ್ನು ತೆಗೆದುಕೊಳ್ಳಬೇಕು, ಎಲ್ಲಿ ಪಾಲಿಸಿ ಮ್ಯಾಟ್ರ್ ಇದೆಯೋ ಅಲ್ಲಿ ಯಾರನ್ನೂ ಕೇರೆ ಮಾಡೋದಿಲ್ಲ. ಆರ್ಟಿಕಲ್ ಮುನ್ನೂರ ಎಪ್ಪತ್ತರದ್ದು ಆಲೋಚನೆ ಮಾಡಲಿಲ್ಲ, ಕಿತ್ತು ಬಿಸಾಕಿದ್ರು. ಟ್ರಿಪಲ್ ತಲಾಕು, ಮುಸಲ್ಮಾನರೆಲ್ಲ ದಂಗೆ ಹೇಳ್ತಾರೆ, ಎದ್ರ ಹೇಳಿ ನೋಡ್ಕೊಳ್ಳೋಣ, ಕಿತ್ತು ಬಿಸಾಕು. ಆದರೆ ಅದು ಯಾಕೆ ಸಹೋದ್ಯೋಗಿಗಳ ಬಗ್ಗೆ ಈ ರೀತಿಯಾದಂಥ ಮೃದು ಧೋರಣೆಯನ್ನು ತಾಳ್ತಾ ಇದ್ದಾರೆ? ಇಷ್ಟೆಲ್ಲ ಗಲಾಟೆ ಮಾಡಿದ್ರೆ ಯಾಕೆ ಸುಮ್ಮನೆ ಇರ್ತಾರೆ? ನನಗೆ ಇನ್ನೂ ತನಕ ಅರ್ಥವಾಗಲಾರ್ದ ಯಕ್ಷಪ್ರಶ್ನೆಯಾಗಿ ಕಾಡ್ತಾ ಇದೆ. ಅದೇ ಸಂದರ್ಭದಲ್ಲಿ ಇಲ್ಲಿ ಸಂಸತ್ ಅಧಿವೇಶನ ನಡೀತಾ ಇದೆ, ಅಲ್ಲಿ ಉತ್ತರ ಪ್ರದೇಶದಲ್ಲಿ ವಿಧಾನಮಂಡಲದ ಅಧಿವೇಶನ ನಡೀತಾ ಇದೆ. ವಂದೇ ಮಾತರಂ ವಿಚಾರ ಬರುತ್ತೆ. ವಂದೇ ಮಾತರಮನ್ನು ಇಲ್ಲಿ ರಾಷ್ಟ್ರೀಯ ಮಾನ್ಯತೆಯನ್ನು ಮಾಡಿಕೊಡಲಾಗಿದೆ ಭಾರತ ದೇಶದಲ್ಲಿ. ಇದರ ಕುರಿತು ಪ್ರಸ್ತಾಪ ಮಾಡ್ತಾರೆ ಯೋಗಿ ಆದಿತ್ಯನಾಥ್ ಅವರು. ಹೇಳ್ತಾರೆ, ವಂದೇ ಮಾತರಂ ಯಾರು ಹಾಡುವುದಿಲ್ಲವೋ ಅವರು ಹಾಡಲಾರದ ದೇಶಕ್ಕೆ ಹೊರಟೋಗ್ಬೇಕು. ಎಲ್ಲಿ ಹಾಡಲ್ಲಲ್ಲ ಅಲ್ಲಿ ಹೋಗಿ, ಇಲ್ಲಿರೋ ಅಗತ್ಯ ಇಲ್ಲ. ನೀವು ಹಾಡ್ತೀರಾ ಇಲ್ಲಿರಿ, ಹಾಡಲ್ಲ ಅಂದ್ರೆ ನೀವಿರೋ ಅಗತ್ಯ ಇಲ್ಲ ಅಂತಾರೆ. ಯಾರಾದರೂ ಮುಖ್ಯಮಂತ್ರಿ ಹೀಗೆ ಮಾತಾಡೋದನ್ನು ಕೇಳಿದ್ದೀರಾ? ಯಾವುದೋ ಸಾರ್ವಜನಿಕ ಭಾಷಣದಲ್ಲಿ ಮಾಡ್ಬೋದು, ರ್ಯಾಲಿಯಲ್ಲಿ ಮಾತಾಡ್ಬೋದು, ವಿಧಾನಮಂಡಲದಲ್ಲಿ ಮಾತಾಡ್ತಾರೆ. ವಂದೇ ಮಾತರಂ ಒಂದು ಈ ನೆಲದ ಹಾಡದು, ರಾಷ್ಟ್ರೀಯ ರಾಷ್ಟ್ರೀಯ ಗೀತೆ, ಅದು ಹೇಳಬೇಕಷ್ಟೇ ನೀವು ಅಂತಾರೆ.
ಹೇಳ್ತೀವಿ ಸ್ವಾಮಿ, ಹೇಳ್ತೀವಿ ಸ್ವಾಮಿ ಅಂತ ಎಲ್ಲರೂ ಹೇಳ್ತಾರೆ. ಹೆಂಗೆ ಹೇಳಿದರು, ಯಾಕೆ ಹೇಳಿದರು? ಪ್ರಾರಂಭದಲ್ಲಿ ಇದೇ ರೀತಿಯದಾದಂಥ ಗಲಾಟೆಯನ್ನು ಯೋಗಿ ಆದಿತ್ಯನಾಥ್ ಅವರು ವಿಧಾನಮಂಡಲದಲ್ಲಿಯೂ ಮಾಡ್ತಾಯಿದ್ರು. ಅಷ್ಟೇ ಅಲ್ಲ, ಇಪ್ಪತ್ತ್ಮೂರು ವರ್ಷದ ಯುವಕನೊಬ್ಬ, ಪುಟ್ಟ ಯುವಕ, ನಾಲ್ಕೂವರೆ ಅಡಿ ಐದು ಅಡಿ ಇದಾರೆ, ನನಗೆ ನನ್ನ ಹೆಗಲಿಗೆ ಬರೋರು. ನಮ್ಮನೆಯವ್ರ ಜೊತೆ ಫೋಟೋ ತೆಗೆಸ್ಕೊಳ್ಳೋವಾಗ ನೋಡಿದೆ, ನೋಡಿ ವಾಮನಮೂರ್ತಿ ಎಂಥ ಸ್ಥಾನಕ್ಕೆ ಹೋಗಿದ್ದಾರೆ. ಅವರು ಮೊದಲ ಬಾರಿಗೆ ಸಂಸತ್ ಸದಸ್ಯರಾದಾಗ ಯಾವುದೋ ಒಬ್ಬ ಬಂದಿದ್ದಾನೆ ಈತ ಇದರಿಂದ ಸಂಸತ್ ಸದಸ್ಯನಾಗಿ ಅಂತ, ಈ ಕಡೆ ಲಾಲು ಯಾದವ್, ಈ ಕಡೆ ಮುಲಾಯಂ ಸಿಂಗ್ ಯಾದವ್ ಮುಸಿ ಮುಸಿ ನಗ್ತಾ ಇದ್ರು ಅವ್ರು ನೋಡಿ. ಆತ ಬೆಂಚ್ನಿಂದ ಹಾರಿ ಹಾರಿ ಪ್ರಶ್ನೆಯನ್ನು ಕೇಳಿದ್ರು. ಈ ಅಲ್ಫಾಬೆಟಿಕಲ್ ಆರ್ಡರ್ಲಿ ಬೆಂಚ್ಗಳಲ್ಲಿ ಇವರು ಕೂರಿಸುವ ಆಸನಗಳನ್ನು ತೀರ್ಮಾನ ಮಾಡಲಾಗಿರುತ್ತೆ. ಇವರು ಯೋಗಿ ಆದಿತ್ಯನಾಥ್ ಅಲ್ವಾ, ವೈ ಅಂತ ಹಿಡ್ಕೊಂಡು ವೈನಿಂದ ಇವರ ಹೆಸರು ಬರ್ತದೆ. ಅದಾದಮೇಲೆ ಜಡ್ ಹಿಂಗೆ ಬರೆದು A B C D order left alphabetical orderly Adityanath A ಅಂತ ತೊಗೊಂಡ್ರೆ ಮುಂದೆ ಹೋಗಿ ಕೂತ್ಕೋಬೇಕು. ಇವರು ವೈ ಅಂತ ತೊಗೊಂಡು ಕೊನೆ ಕೂಡಿಸಿದ್ದಾರೆ. ಇವರು ಎದ್ದು ನಿಂತು ಎದ್ದು ನಿಂತು ಮಹೋದಯ ಸ್ಪೀಕರ್ ಮಹೋದಯಜಿ ಸ್ಪೀಕರ್ ಮಹೋದಯಜಿ ಅಂತ ಎಲ್ಲ ಮುಸಿ ಮುಸಿ ನಗವರು. ಮುಂದೆ ಅವರು ಮುಖ್ಯಮಂತ್ರಿಯಾಗಿ ಬಂದಾಗ ಎಲ್ಲರೂ ಏನೂ ಮಾಡ್ಲಿಕ್ಕೆ ಆಗಲ್ಲ ಈತನ ಕಡೆ ಅಂತ ತಿಳ್ಕೊಂಡಿದ್ರು ಎಲ್ಲರೂ. ಯಾಕಂದ್ರೆ ಒಂದ್ಸಲ ಇವರು ಸಂಸತ್ನಲ್ಲಿ ಕಣ್ಣೀರು ಹಾಕಿದ್ರು. ನಡೀತಾ ಇರುವಂಥ ರಂಗದಾರಿ ಬಗ್ಗೆ, ನಡೀತಾ ಇರುವಂಥ ರೌಡಿಸಮ್ ಬಗ್ಗೆ ಕಣ್ಣೀರು ಹಾಕುವಂಥ ಸ್ಥಿತಿಗೆ ಅಲ್ಲಿಯ ರೌಡಿಗಳು ತಂದಿದ್ರು. ಅವರಿಬ್ಬರು ಈಗ ಬದುಕಿಲ್ಲ ಬಿಡಿ, ಅವರಿಬ್ಬರು ಎನ್ಕೌಂಟರ್ನಲ್ಲಿ ಹೊರಟು ಹೋದರು. ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ರು, ಹೊರಗಡೆ ಬರೋ ಹತ್ರ ಗುಂಡೋಡ ಸಾಯಿಸಿದ್ರು. ಹಂಗಿದ್ದಂಥವ್ರು ಯೋಗಿ ಆದಿತ್ಯನಾಥ್ ಮೇಲೆ ಸವಾರಿ ಮಾಡ್ಬೋದು ಅಂತ ಅಖಿಲೇಶ್ ಯಾದವ್ ತಿಳ್ಕೊಂಡಿದ್ರು. ಯಾವಾಗ ಈತ ಕೊಡಲಿಕ್ಕೆ ಶುರು ಮಾಡಿದ್ರು, ಮಿಟ್ಟಿ ಮೇ ಮಿಲಾದುಂಗ ಅಂದರು, ಪತ್ರಗುಟ್ಟು ಹೋದರು. ಅಲ್ಲಿ ಏನಾದರೂ ಗಲಾಟೆ ಮಾಡಿದ್ರು ವಿಧಾನಮಂಡಲದಲ್ಲಿ, ಮಾರ್ಷಲ್ಗಳಿದಾರಲ್ಲ ಅವರನ್ನ ಅನಾಮತ್ತ ಎತ್ತಿ ಹೊರಗಡೆ ಬಿಸಾಕ್ತಾರೆ, ಒಗಿತಾರೆ ಹೊರಗಡೆ, ಕೇರೆ ಮಾಡೋದು, ಮುಂದೆ ಏನಾಗತ್ತಾಗಲಿ ಅಂತಾರೆ. ನಮ್ಮಲ್ಲಿ ಏನಾಗಿದೆ, ಇದನ್ನು ಜಗತ್ತು ನೋಡುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ನರೇಂದ್ರ ಮೋದಿ ಜಾಗತಿಕ ಮಟ್ಟದಲ್ಲಿ ಸಂಸತ್ತನ್ನು ನೋಡ್ತಾರೆ. ನೋಡಿ, ವಿಧಾನಮಂಡಲಕ್ಕೂ ಮತ್ತು ಸಂಸತ್ತಿಗಿರೋ ವ್ಯತ್ಯಾಸ ಅದು. ಬೇರೆಯವ್ರು ನೋಡ್ತಾರೆ ಅಂದ್ಕೊಂಡಾಗ ನಾವು ಹೆಚ್ಚು ಜಾಗರೂಕರಾಗ್ಬಿಡ್ತೀವಿ, ಜಾಗೃತರಾಗ್ಬಿಡ್ತೀವಿ. ಬೇರೆಯವ್ರು ನೋಡಿದ್ರೆ ನೋಡಲಿ, ಏನು ಬೇಕಾದ್ರೂ ಮಾಡ್ಕೋ ಮಾಡ್ಕೋ ಮಾಡೋಣ ಅನ್ನೋದು ರಾಹುಲ್ ಗಾಂಧಿ ಅವರ ಧೋರಣೆ. ಹಾಗೆಲ್ಲ ಅವಕಾಶ ಮಾಡಿಕೊಡ್ಬೇಡಿ, ಅವ್ರು ಎಷ್ಟು ಕೆಳಗಡೆ ಬೀಳ್ತಾರೋ ನೋಡೋಣ ಅಂತೇಳಿ ಪ್ರಪಾತಕ್ಕೆ ಬೀಳೋದನ್ನು ನನ್ನ ಕಣ್ಣಾರೆ ನೋಡಬೇಕು ಅಂತ ನರೇಂದ್ರ ಮೋದಿ ಅವರು ಸಾವಧಾನದಿಂದ ಕಾಯ್ತಾರೆ. ಒಬ್ಬ ನಾನು ಯಾವಾಗಲೂ ಭಾಳ ಲೇಮನ್ ಭಾಷೆಯಲ್ಲಿ ಉದಾಹರಣೆಗೆ ಸಾಧು ಹರಿಸೋದು ಏನಪ್ಪ ಅಂದರೆ, ಕ್ಲಾಸ್ ರೂಮಲ್ಲಿ ಅತಿ ಹೆಚ್ಚು ಗಲಾಟೆ ಮಾಡಿದವ್ರಿಗೆ ಮೊದಲು ಬೆಂಚಲ್ಲಿ ನಿಲ್ಲಿಸ್ತಾರೆ, ಅದಾದಮೇಲೆ ಕೈಗೆ ಹೊಡಿತಾರೆ, ಅದಾದಮೇಲೆ ಕಿವಿ ಹಿಡ್ಕೋ ಊಟ ಬಯಸ್ ತೆಗಿ ಅಂತಾರೆ, ಅವಮಾನ ಆಗಿ ಆದರೂ ಬಿಡಲಿ ಅವನು ಉಳಿದ ವಿದ್ಯಾರ್ಥಿಗಳ ಎದುರುಗಡೆ ಅಂತ. ಅದಕ್ಕೂ ದಾಟಲಿಲ್ಲ ಅಂದರೆ ಡಿಬಾರ್ ಮಾಡ್ತಾರೆ, ಒಂದು ವಾರ ಕ್ಲಾಸಿಗೆ ಬರಬೇಡ ಅಂತಾರೆ. ಅದಕ್ಕಿಂತ ಹೆಚ್ಚು ಗಲಾಟೆ ಮಾಡಿದರೆ ಆತನಿಗೆ ಟಿ ಸಿ ಕೊಟ್ಟು ಹೋಗು ನೀನು ಬೇರೆ ಸ್ಕೂಲಲ್ಲಿ ಸೇರ್ಕೊ ಅಂತಾರೆ. ಇದು ಜೀವನದಲ್ಲಿ ನಡೆಯೋ ಕ್ರಮ. ಸಂಸತ್ತು ಜೀವನವನ್ನು ಬಿಟ್ಟೇನಿಲ್ಲ, ಅದು ಸ ಜೀವನ ಕ್ರಮದಲ್ಲೇ ಬರುವಂಥ ವ್ಯವಸ್ಥೆ. ಆಡಳಿತ ಅಂದರೆ ನಮ್ಮ ಜೀವನ ಕ್ರಮಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆಯನ್ನು ನಾವು ಆಡಲಿಕ್ಕಾಗಲ್ಲ, ನಿಮ್ಗೆ ಕೊಟ್ಟಿದ್ದೀವಿ. ನೀವು ಈ ರೀತಿಯಾದಂಥ ಈ ಧೋರಣೆಯನ್ನು, ಮೃದು ಧೋರಣೆಯನ್ನು ತಾಳಿದರೆ ನೋಡುವಂಥ ಜನರಿಗಿದೆ, ನಮ್ಮಂಥವ್ರಿಗೆ ಒಳಗಡೆ ರಕ್ತ ಕೊತ್ತ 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 ಕುದೀತದೆ. ಯೋಗಿ ಆದಿತ್ಯನಾಥ್ ಹಂಗೆ ಮಾಡ್ತಾರೆ, ನೀವು ಯಾಕೆ ಹಿಂಗೆ ಮಾಡ್ತೀರ? ಈಗ ನೋಡಿ, ಮೊದಲು ಏನಂತ ಹೇಳಿದ್ರಿ, ಪ್ರಿವಿಲೇಜ್ ಮೋಷನ್ ತರ್ತೀವಿ ಅಂತ ಕಿರಣ್ ರಿಜಿಜು ಹೇಳಿದ್ರು. ತಂದ್ರ? ತರಲಿಲ್ಲ. ಈಗ ಇನ್ನೊಂದು ಹೇಳ್ತಾ ಇದ್ದಾರೆ, ಮಾರ್ಚ್ ಒಂಬತ್ತಕ್ಕೆ ಇವ್ರ ಹಣೆ ಬರ ಗೊತ್ತಾಗತ್ತೆ. ಅವಾಗಾದರೂ ಇವ್ರ ಮೇಲೆ ಕ್ರಮ ಕೈಗೊಳ್ತಾರ? ಅವಾಗೂ ಕ್ರಮ ಕೈಗೊಳ್ಳಿಲ್ಲ ಅಂದರೆ ಮುಂದೆ ನೀವು ಸಂಸತ್ ಅಧಿವೇಶನವನ್ನು ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಏಕೆಂದರೆ ಈಗಾಗಲೇ ಸ್ಪೀಕರ್ ಕೊಠಡಿಗೆ ಹೋಗಿ ಹೊಡೆಯುವ ಮಟ್ಟಿಗೆ ಹೋದವರು ಪ್ರಧಾನಮಂತ್ರಿ ಸ್ವತಃ ತನ್ನ ಸಂಸತ್ತು ತಾನು ಆಯ್ಕೆಯಾಗಿ ಬ ಚುನಾಯಿತನಾಗಿ ಬಂದು ಪ್ರಧಾನಿಯಾಗಿ ಕೂತ್ಕೊಂಡುವಂಥ ಘನ ವ್ಯಕ್ತಿತ್ವದ ಪೀಠಕ್ಕೆ ಬಂದು ಕೂತ್ಕೊಳ್ಳಿಕ್ಕೆ ಬಿಡೋಲಾರ್ದಂಥ ಸ್ಥಿತಿಗೆ ತಂದಾಗ ಅವ್ರ ಮೇಲೆ ನೀವು ಕ್ರಮ ಕೈಗೊಳ್ಳಿಲ್ಲ ಅಂದ್ಬಿಟ್ರೆ ಇದು ಯಾವ ರೀತಿಯ ಸ್ಟ್ರಾಟಜಿ, ಇದ್ರ ಹಿಂದೆ ಏನು ಉದ್ದೇಶ ಇರ್ಲಿಕ್ಕೆ ಸಾಧ್ಯ? ನನ್ನಂಥ ಪಾಮರನಿಗಂತೂ ಅರ್ಥ ಆಗೋದಿಲ್ಲ. ತಮಗೇನಾದರೂ ಅರ್ಥ ಆದರೆ ದಯವಿಟ್ಟು ತಿಳಿಸಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.